ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2022ರ ಮಾಡಲು ಒಂದು mahindra supro ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಇದು ಸಿಂಗಲ್ ಓನರ್ ಗಾಡಿ, ಭಾಳ ಕಡಿಮೆ ಓಡಿರೋಂಥ ಗಾಡಿ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲಿನೇ ಗಾಡಿ ಓನರ್ ನಂಬರ್ ಅಂತ ಇದೇ ವಿಡಿಯೋದಲ್ಲಿ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಲ್ಲ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಕ್ಲಿಯರಾಗಿ ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, 22 ಮಾಡಲು ಯಾರಾದರೂ ಅವಶ್ಯಕತೆಗೆ ಇದ್ದರೆ ಗಾಡಿನ, ಈ ಗಾಡಿನ ವೀಡಿಯೋನ ಅವರಿಗೆ ಶೇರ್ ಮಾಡಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಕೊನೆ ತನಕ ನೋಡಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಹಾಗೆ ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ನಮಸ್ತೆ ಸರ್, ನಮಸ್ತೆ.
ಸರ್, ಅದೇ ಒಂದು supro ಕಳಿಸಿದ್ರಿ.
ಹಾಂ ಸರ್, ನಮ್ಮದೇ ಅದು supro ಕಳಿಸಿರೋದು.
ಓಕೆ, ಮಾಡಲ್ ಎಷ್ಟು ಸರ್ ಅದು?
2022 sir.
Okay, 2022 ಅಂದರೆ ಸಿಂಗಲ್ ಓನರಾ?
Single owner sir.
Okay, ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಗಾಡಿ 62,000 ಮೇಲೆ ಚಿಲ್ಲರೆ ಇದೆ.
62,000 ಚಿಲ್ಲರೆ ಓಡಿದೆ.
62,000.
ಓಕೆ, ಈಗ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಗಾಡೀಲಿ?
Sir, front tyre 95% ಇದೆ.
ಹಾಂ.
ಬ್ಯಾಕ್ ಟೈರು 70% ಇದೆ.
ಓಕೆ, ಸ್ಟೆಪ್ನಿ ಯೂಸ್ ಆಗಿದೆಯಾ?
ಸ್ಟೆಪ್ನಿ ಇನ್ನೂ ಹೊಸದೇ ಸರ್, ಯೂಸೇ ಆಗಿಲ್ಲ.
ಯೂಸೇ ಮಾಡಿಲ್ಲ.
ಇಲ್ಲ ಸರ್, ಹೊಸದೇ ಸ್ಟೆಪ್ನಿ ಇದೆ.
ಓಕೆ ಸರ್, ಇದು FC insurance running ಇದಾವೆ ಸರ್ ಈಗ?
ಹಾಂ ಸರ್, ಆಲ್ ಡಾಕ್ಯುಮೆಂಟ್ಸ್ ಕ್ಲಿಯರ್.
ಏನು ಹೇಳಿ?
ಎಲ್ಲ ಡಾಕ್ಯುಮೆಂಟ್ಸ್ ಕ್ಲಿಯರ್ ಅದಾವೆ ಸರ್.
ಕ್ಲಿಯರ್ ಅದಾವಾ?
ಹಾಂ ಸರ್.
ಓಕೆ ಸರ್, ಅದು ಟಾಪು ಬಾಡಿ ಎಲ್ಲ ಫುಲ್ ಕಟ್ಸಿದ್ರಾ ಏನು ಆಫ್ ಇರೋದು ಸರ್ ಅದು?
ಫುಲ್ ಸರ್, ಬಾಡಿ ಕಟ್ಸಿದ್ದೀವಿ ರೀ, ಫುಲ್ ರೆಡಿ ಆಗೈತೆ ರೀ ಬಾಡಿ. ಈಗೇನು ಪ್ರೆಸೆಂಟ್ ಐತೆ ಅಲ್ಲ ವೆಹಿಕಲ್, ಅದೇ ಸೇಮ್ ಸರ್, ಏನೂ ಚೇಂಜ್ ಇಲ್ಲ ಅದ್ರಾಗ.
ಓಕೆ, ಅದು ಆಫ್ ಇದೆಯಲ್ಲ, ಫುಲ್ ಏನಾದರೂ ಇದೆಯಾ ಅಂತ ಕೇಳಿದ್ವಿ ಸರ್.
ಫುಲ್ ಇಲ್ಲ ಸರ್, ಹಾಫ್ ಅಷ್ಟೇ ಇದೆ.
ಓಕೆ, ಅಂದರೆ ಈಗ ಗಾಡಿದು ಏನು ಕಂಡೀಷನ್ ಏನೇನು ಚೆನ್ನಾಗಿರುತ್ತೆ ಹೊಸ ಗಾಡಿ?
Good condition sir.
ಹ್ಞೂ ಹ್ಞೂ
ಸಿಂಗಲ್ ಯೂಸ್ ಅಷ್ಟೇ. ದ್ರಾಕ್ಷಿ ಜಾಸ್ತಿ, ದ್ರಾಕ್ಷಿಗೆ ನಡೆಸಿರೋದು ಗಾಡಿಯನ್ನ.
ದ್ರಾಕ್ಷಿ.
ದ್ರಾಕ್ಷಿನೇ ಹೊಡೆದಿರೋದು ಜಾಸ್ತಿ, ಅದು ಬಿಟ್ಟರೆ ಬೇರೆ ಏನು ಬಾಡಿಗೆ ಹೊಡಿಲ್ಲ ನನಗೆ.
ಹಾಂ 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 ಗಾಡಿ ಮೇಲೆ ಲೋನ್ ಏನಾದರೂ ಇದೆ ಸರ್?
ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ. ನಾವು ಅದ್ರದಲ್ಲಿ ಇದು ಸಿಂಡಿಕೇಟ್ನಾಗಿಂದ ಲೋನ್ ಇದೆ, ನಾನು ಕ್ಲಿಯರ್ ಮಾಡಿ ಕೊಡ್ತೀನಿ.
ಹಾಂ, ಅಂದರೆ ಈಗ ಆಲ್ರೆಡಿ ಲೋನ್ ಇದೆಯಾ, ಅದನ್ನು ಕ್ಲಿಯರ್ ಮಾಡಿ ಕೊಡ್ತೀರಾ ಗಾಡಿ?
ಹ್ಞೂ ಸರ್, ಈಗ ಕ್ಲಿಯರ್ ಮಾಡಿ ಕೊಡ್ತೀನಿ.
ಹಾಂ, ಲೋನ್
ಇನ್ನೊಂದು 1,35,000 ಲೋನ್ ಇದೆ.
ಹಾಂ ಹಾಂ.
ನಾನು ಕ್ಲಿಯರ್ ಮಾಡಿ ಕೊಟ್ಬಿಡ್ತೀನಿ.
ಓಕೆ, ಲೋನ್ ಕಂಟಿನ್ಯೂ ಏನು ಕೊಡೋಲ್ಲ?
ಇಲ್ಲ ಸರ್, ಕಂಟಿನ್ಯೂ ಕೊಡೋಕ್ಕಾಗಲ್ಲ, ಕ್ಲಿಯರ್ ಮಾಡಿ ಕೊಡ್ತೀನಿ.
ಹಾಂ
ಸೆಕೆಂಡ್ ಪಾರ್ಟಿ ಅವರೇ ಇಲ್ಲ ತೊಗೊಂಡರು.
ಹಾಂ ಹಾಂ.
ಎಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ.
ಸರಿ,
FC insurance ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ ಓಕೆ, ಗಾಡಿ ಇರೋದೆಲ್ಲಿ ಸರ್ ಈಗ?
ಸರ್, ಇದು ಬಿಜಾಪುರ ಜಿಲ್ಲಾ, ತಿಕೋಟ ಅಂತ ಇದೆ.
ಹಾಂ, ಯಾವುದು?
ತಿಕೋಟ ಸರ್. ಮೊನ್ನೆ ಬೈಕ್ ಟ್ರೋಲಿಗೆ ಕಳ್ಸಿದ್ದು ನಾನು.
ತಿಕೋಟ.
ಹಾಂ ಸರ್, ಒಂದು ಬೈಕ್ ಟ್ರೋಲಿಗೆ ಕಳಿಸಿದ್ದೆ ನಿಮಗೆ.
ಹಾಂ ಸರ್, ಹಾಂ ಸರ್.
ನಾನೇ ಅದ್ರ ಓನರು, ಈ ಗಾಡಿದು ಓನರ್ ನಾನೇ ಸರ್.
ಓಕೆ ಸರ್, ಈಗ ಏನು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 5 ಲಕ್ಷ ಹೇಳ್ತೀವಿ.
ಹ್ಞೂ.
ನೆಗೋಷಿಯಬಲ್ ಆಗುತ್ತೆ ಹೆಚ್ಚು ಕಡಿಮೆ.
ನೆಗೋಷಿಯಬಲ್ ಆಗುತ್ತೆ.
ಹಾಂ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಗೆ.